ಪಿತೃಪಕ್ಷ ಪಿತೃಪಕ್ಷವು ಹದಿನೈದು ದಿನಗಳು ಆಚರಿಸಲಾಗುತ್ತದೆ. ಅಂದರೆ ದಿನಾಂಕ ಏಳು ಸೆಪ್ಟೆಂಬರ್ ರಿಂದ ಇಪ್ಪತ್ತೊಂದು ಸೆಪ್ಟೆಂಬರ್ ರಂದು, ಅಂದರೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಮುಕ್ತಾಯಗೊಳ್ಳುತ್ತದೆ. ಈ ಹದಿನೈದು ದಿನಗಳು ಪೂರ್ವಜರಿಗೆ ತುಂಬಾ ಅನುಕೂಲದ ದಿನಗಳಾಗಿರುತ್ತದೆ. ಈ ದಿನಗಳಂದು ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಪಿತೃಪಕ್ಷದ ದಿನಗಳಂದು ನಮ್ಮ ಪೂರ್ವರ ಆತ್ಮಶಾಂತಿಗಾಗಿ ಶ್ರದ್ಧಾಭಕ್ತಿಗಳಿಂದ ಅವರಿಗೆ ನೈವೇದ್ಯಗಳು, ಪಿಂಡ ಪ್ರದಾನ, ತರ್ಪಣಗಳನ್ನು ನಿರ್ವಹಿಸಲಾಗುತ್ತದೆ. ಪಿತೃಪಕ್ಷದ ದಿನಗಳು ಮುಖ್ಯವಾದ ತಿಥಿಗಳ ವಿವರಗಳನ್ನು ತಿಳಿಯೋಣ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷವು ವಿಶೇಷವಾದ ಪ್ರಾಮುಖ್ಯತೆಯಾಗಿದೆ. ಈ ಸಮಯದಲ್ಲಿ ಪೂರ್ವಜರನ್ನ ಸ್ಮರಣೆ ಮಾಡಿಕೊಂಡು ಅವರ ಆಶೀರ್ವಾದವನ್ನ ತೆಗೆದುಕೊಳ್ಳುವುದು ಇದರ ಮುಖ್ಯವಾದ ಉದ್ದೇಶವಾಗಿರುತ್ತದೆ. ಪಿತೃಪಕ್ಷವು ಯಾವ ವಂಶಕ್ಕೆ ಸೇರಿದ ಪೂರ್ವಜರಿಗೆ ಅವರ ಕುಟುಂಬದವರು ಶ್ರಾದ್ದ ಕರ್ಮಗಳನ್ನ, ತರ್ಪಣಗಳು ಬಿಡುವುದು, ಪಿಂಡ ಪ್ರದಾನಗಳು, ದಾನಧರ್ಮಗಳನ್ನ ಮಾಡುತ್ತಾರೆ. ತುಂಬಾ ಮಂದಿ ಮಹಾಲಯ ಅಮಾವಾಸ್ಯೆಯ ದಿನದಂದು ದೊಡ್ಡವರಿಗೆ ತರ್ಪಣ ಬಿಡುವುದು, ಸಾಂಬ್ರಾಣಿ ಹಾಕುವುದು ಮಾಡುತ್ತಾರೆ. ಈ ಸಮಯದಲ್ಲಿ ಪಿತೃದೇವರುಗಳು ಸಂತೃಪ್ತಿಯನ್ನ ಪಡಿಸುವುದರ ಜೊತೆಗೆ ನಕಾರಾತ್ಮಕ ಅಂಶಗಳನ್ನ ತೊರಗಿಸಲು ತಪ್ಪದೆ ಕೆಲವು ಪರಿಹಾರಗಳು ಪಾಲಿಸಬೇಕೆಂದು ಕೆಲವು ಪಂಡಿತರು ಸೂಚಿಸುತ್ತಾರೆ. ಪಿತೃಪಕ್ಷ ಪ್ರಾರಂಭವಾಗುವ ಮುಂಚೆ ಮನೆಯನ್ನು ಶುಚಿಯಾಗಿರಿಸಬೇಕೆಂದು ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಶುಭ್ರವಾಗಿರುವ ಮನೆಯಲ್ಲಿ ಪಿತೃದೇವರುಗಳ ಶಕ್ತಿಯನ್ನ ಬೀರಲು ಅನುಕೂಲವಾಗುತ್ತದೆ. ಹಾಗೂ ಮನೆಯಲ್ಲಿ ಎಲ್ಲೆಂದರೆ ಅಲ್ಲಿ ಗಲೀಜಾಗಿರುವ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯು ಇರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ಪಿತೃದೇವತೆಗಳು ಭೂಮಿಗೆ ಬರುತ್ತಾರೆ ಎಂದು ನಂಬಿಕೆಯಿದೆ. ಅವರಿಗೆ ಸ್ವಾಗತವನ್ನು ಕೋರಲು ಮನೆಯಲ್ಲಿ ಕೆಲವು ಏರ್ಪಾಟುಗಳನ್ನು ಮಾಡಿಕೊಂಡಿರಬೇಕು. ಅಂದರೆ ಮನೆಯ ನೈಋತ್ಯ ಮೂಲೆಯನ್ನು ಪಿತೃಸ್ಥಾನವೆಂದು ಪಂಡಿತರು ಹೇಳುತ್ತಾರೆ. ಈ ದಿಕ್ಕಿನಲ್ಲಿ ಪಿತೃದೇವರುಗಳು ಇರುತ್ತಾರೆ ಎಂದು ನಂಬಲಾಗುತ್ತದೆ. ಆದ್ದರಿಂದ ಪಿತೃದೇವರುಗಳ ಆಶೀರ್ವಾದಕ್ಕಾಗಿ ಹಾಗೂ ಅವರನ್ನು ಶಾಂತಿಪಡಿಸಲು ಪ್ರತಿದಿನ ಸಾಯಂಕಾಲ ಈ ದಿಕ್ಕಿನಲ್ಲಿ ಒಂದು ದೀಪವನ್ನು ಇಡುವುದರಿಂದ ಒಳ್ಳೆಯ ಫಲಿತವನ್ನು ಹೊಂದಬಹುದು. ಪಿತೃಪಕ್ಷದ ಸಮಯದಲ್ಲಿ ತರ್ಪಣವನ್ನು ಬಿಡಲು ತಪ್ಪದೆ ದಕ್ಷಿಣಕ್ಕೆ ಮುಖವಾಗಿ ಇರಬೇಕೆಂದು ಹೇಳಲಾಗುತ್ತದೆ. ಈ ಹದಿನೈದು ದಿನಗಳಲ್ಲಿ ಅಪ್ಪಿತಪ್ಪಿಯೂ ದಕ್ಷಿಣಕ್ಕೆ ಕಾಲು ಚಾಚಿ ಮಲಗಬಾರದು. ಪಿತೃಪಕ್ಷಗಳ ಸಮಯದಲ್ಲಿ ಹಸುಗಳಿಗೆ, ಕಾಗೆಗಳಿಗೆ, ನಾಯಿಗಳಿಗೆ, ಪಕ್ಷಿಗಳಿಗೆ ಆಹಾರವನ್ನು ಇಡುವುದು ಪಿತೃಕಾರ್ಯಗಳಲ್ಲಿ ಒಂದು ಎಂದು ಪಂಡಿತರು ಸೂಚಿಸುತ್ತಾರೆ. ಈ ಪಕ್ಷಗಳಲ್ಲಿ ಮನೆಯಲ್ಲಿ ತಯಾರಿಸಿದ ಆಹಾರವನ್ನು ಸ್ವಲ್ಪ ತಪ್ಪದೆ ಕಾಗೆಗಳಿಗೆ, ನಾಯಿಗಳಿಗೆ ಇಡಬೇಕು. ಪೂರ್ವಜರ ಆತ್ಮಶಾಂತಿಗಾಗಿ, ಅವರ ನೆನಪಿಗಾಗಿ ಏನಾದರೂ ಸೇವಾ ಕಾರ್ಯಕ್ರಮಗಳನ್ನು ಮಾಡಬೇಕೆಂದು ಹೇಳುತ್ತಾರೆ. ದೊಡ್ಡವರನ್ನು ನೆನೆದು ಅವರ ಶ್ರೇಯಸ್ಸನ್ನು ಕೋರಿ ಬಡವರಿಗೆ, ಬ್ರಾಹ್ಮಣರಿಗೆ ತಮ್ಮ ಕೈಲಾದಷ್ಟು ದಾನ ಮಾಡುವುದರಿಂದ ಒಳ್ಳೆಯ ಫಲಿತಗಳು ಲಭಿಸುತ್ತದೆ.
ಅನುಕೂಲ ಇರುವವರು ನದಿಯ ದಡದಲ್ಲಿ ಪಿತೃಗಳ ಆತ್ಮಶಾಂತಿಗಾಗಿ ತರ್ಪಣವನ್ನು ಬಿಡಬಹುದು. ಕೆಲವರು ಮನೆಯಲ್ಲಿ, ಇನ್ನೂ ಕೆಲವರು ಪುಣ್ಯಕ್ಷೇತ್ರಗಳಲ್ಲಿ ಪಿಂಡ ಪ್ರದಾನ ಮಾಡುತ್ತಾರೆ. ಕಾಗೆಗಳಿಗೆ ಏಕೆ ಆಹಾರವನ್ನು ನೀಡಬೇಕೆಂದರೆ, ನಮ್ಮ ಹಿಂದೂ ಧರ್ಮದ ಪ್ರಕಾರ ಕಾಗೆಯನ್ನ ಯಮದೂತ ವಾಹನವಾಗಿ, ಯಮನು ಸಾವಿನ ದೇವರಾಗಿ ಭಾವಿಸುತ್ತಾರೆ. ಯಮನು ಧರ್ಮರಾಜ, ಮೃತ್ಯದೇವರು. ಆದ್ದರಿಂದ ಪಿತೃಪಕ್ಷದ ಸಮಯದಲ್ಲಿ ಪೂರ್ವಜರು ಆತ್ಮವಾಗಿ ಭೂಮಿಗೆ ಬಂದು ಕಾಗೆಯ ರೂಪದಲ್ಲಿ ಆಹಾರವನ್ನು ತಿಂದುತ್ತಾರೆ ಎಂದು ಬಲವಾಗಿ ನಂಬುತ್ತಾರೆ. ಕಾಗೆಯು ಆಹಾರವನ್ನು ತಿಂದರೆ ಪೂರ್ವಜರು ಸಂತೃಪ್ತಿ ಹೊಂದುತ್ತಾರೆ ಹಾಗೂ ಆತ್ಮಗಳು ಶಾಂತಿಯಾಗುತ್ತದೆ ಎಂದು ವಿಶ್ವಾಸಿಸಲಾಗುತ್ತದೆ. ಕೆಲವರ ನಂಬಿಕೆಯ ಪ್ರಕಾರ ಕಾಗೆಯನ್ನ ಪೂರ್ವಜರ ದೂತರೆಂದು ನಂಬುತ್ತಾರೆ. ಇದಕ್ಕೆ ಪಿತೃಪಕ್ಷದ ಸಮಯದಲ್ಲಿ ಕಾಗೆಯಗೆ ಆಹಾರವನ್ನು ಇಟ್ಟರೆ ಪೂರ್ವಜರ ಆಶೀರ್ವಾದ ಲಭಿಸುತ್ತದೆ ಎಂದು ನಂಬುತ್ತಾರೆ. ಕೆಲವರು ಭಕ್ತಿ ಶ್ರದ್ಧೆಗಳಿಂದ ಸಸ್ಯಾಹಾರವನ್ನು ಸೇವಿಸಿ ಪೂಜಿಸುತ್ತಾರೆ. ಈ ಹದಿನೈದು ದಿನಗಳು ಪಿತೃದೇವರುಗಳಿಗೆ ಪೂಜಿಸುವುದರಿಂದ ನಿಮ್ಮ ತಲೆಮಾರುಗಳು ತಿಂದರೂ ನಿಮ್ಮ ಆಸ್ತಿ ಕರಗುವುದಿಲ್ಲಾಗೂ ಐಶ್ವರ್ಯ ಸಿದ್ಧಿಸುತ್ತದೆ. ಈ ಹದಿನೈದು ದಿನಗಳು ಸತ್ತವರ ಆತ್ಮಗಳು ನಮ್ಮ ಮನೆಯ ಸುತ್ತ ಸುತ್ತಿರುತ್ತೆ. ಆದ್ದರಿಂದ ಕೆಲವು ನಿಯಮಗಳನ್ನ ಪಾಟಿಸಬೇಕು. ಪಿತೃದೇವರುಗಳನ್ನ ಪೂಜಿಸುವವರು ಬ್ರಹ್ಮಚರ್ಯವನ್ನ ಪಾಟಿಸಬೇಕು. ಈ ಸಮಯದಲ್ಲಿ ಮಹಾಲಯ ಪಕ್ಷಗಳ ದಿನಗಳಂದು ಶುಭ ಕಾರ್ಯಗಳನ್ನು ಮಾಡುವಂತಿಲ್ಲ, ಮುಹೂರ್ತಗಳು ಇಡುವಂತಿಲ್ಲ, ನಾಮಕರಣಗಳು, ಗೃಹ ಪ್ರವೇಶ, ಬೇರೆ ಮನೆಗೆ ಹೋಗುವುದು, ಒಳ್ಳೆಯ ಕೆಲಸಗಳನ್ನು ಪ್ರಾರಂಭಿಸುವಂತಿಲ್ಲ, ಪುಣ್ಯಕ್ಷೇತ್ರಗಳಿಗೆ ತೆರಳಿ ತಲೆಕೂದಲನ್ನು ಕೊಡಬಾರದು ಹಾಗೂ ಮನೆಯಲ್ಲಿ ಏನೂ ಶುಭ ಕಾರ್ಯಗಳು ಮಾಡಬಾರದು. ನಿಮ್ಮ ಮನೆಗೆ ಏನಾದರೂ ಹೊಸ ವಸ್ತುಗಳನ್ನು ಖರೀದಿಸಬಾರದು, ಹೊಸ ಬಟ್ಟೆ, ಬಂಗಾರದ ಒಡವೆ ಖರೀದಿಸುವಂತಿಲ್ಲ. ಅಲ್ಲದೆ ನಿಮ್ಮ ಮನೆಯಲ್ಲಿ ಏನಾದರೂ ಚಿಕ್ಕ ಮಕ್ಕಳು ಇದ್ದರೆ ಅವರನ್ನು ಬೈಯುವುದು, ಒಡೆಯುವುದು ಮಾಡಬಾರದು. ಏಕೆಂದರೆ ಪೂರ್ವಜರು ತಮ್ಮ ವಾರಸರನ್ನು ನೋಡಲು ಬಂದು ಇದನ್ನು ನೋಡಿ ತುಂಬಾ ಬಾಧೆ ಪಡುತ್ತಾರಂತೆ. ಈ ಹದಿನೈದು ದಿನಗಳು ಕೂದಲನ್ನು ಕತ್ತರಿಸಬಾರದು, ಉಗುರುಗಳನ್ನು ಕತ್ತರಿಸಬಾರದು, ಗಡ್ಡವನ್ನು ತೆಗೆಯುವುದು ಮಾಡಬಾರದು. ಅಲ್ಲದೆ ದಿನ ಬೆಳ್ಳಿಗ್ಗೆ ಬೇಗನೆ ಹೇಳಬೇಕು. ಪ್ರತಿದಿನ ನಾಯಿಗೆ ಅಥವಾ ಕಾಗೆಗೆ ಆಹಾರವನ್ನು ಇಡಿ. ಅಲ್ಲದೆ ಹಸುವಿಗೆ ಪ್ರದಕ್ಷಿಣೆಯನ್ನು ಮಾಡಿ ಆಹಾರವನ್ನು ತಿನ್ನಿಸುವುದರಿಂದ ಜನ್ಮಜನ್ಮಕ್ಕೆ ಅದೃಷ್ಟವನ್ನು ತರುತ್ತದೆ. ಅಷ್ಟೇ ಅಲ್ಲದೆ ರಾತ್ರಿಯ ಸಮಯದಲ್ಲಿ ಸ್ವಲ್ಪ ಆಹಾರವನ್ನು ಉಳಿಸಿರಿ. ಪೂರ್ವಜರು ಮನೆಯ ಒಳಗೆ ಪ್ರವೇಶಿಸಿ ಆಹಾರವನ್ನು ಸ್ವೀಕರಿಸುತ್ತಾರಂತೆ. ರಾತ್ರಿಯ ಸಮಯದಲ್ಲಿ ಅನ್ನ ಇಲ್ಲವಾದರೆ ನಿಮ್ಮ ಪಿತೃದೇವರುಗಳು ಕೋಪಗೊಳ್ಳುವುದರಿಂದ ನಿಮ್ಮ ಕುಟುಂಬದಲ್ಲಿ ಎಷ್ಟೋ ಕಷ್ಟಗಳನ್ನು ಎದುರಿಸಬೇಕಾಗುತ್ತದೆ. ನಿಮ್ಮ ಕುಟುಂಬಕ್ಕೆ ಪಿತೃದೋಷವಿದ್ದರೆ ನೀವು ಮಾಡುವ ಕೆಲಸಗಳಲ್ಲಿ ಅಡಚಣೆಗಳು ಉಂಟಾಗುತ್ತದೆ. ಅಲ್ಲದೆ ನಿಮ್ಮ ಕುಟುಂಬಕ್ಕೆ ಸಂತಾನ ಇಲ್ಲದಿರುವುದು, ಹುಟ್ಟಿದ ಮಗುವು ಜೀವಿಸದಿರುವುದು, ಅನಾರೋಗ್ಯ ಸಮಸ್ಯೆಗಳು ಉಂಟಾಗುತ್ತದೆ. ನಿಮಗೆ ಸಂತಾನವಾಗಬೇಕಾದರೆ ಪಿತೃದೇವರುಗಳಿಗೆ ತರ್ಪಣ ಬಿಡುವುದು, ದಾನಧರ್ಮ ಮಾಡುವುದರಿಂದ ಕೋಟಿ ಜನ್ಮಗಳ ಪುಣ್ಯವೂ ಲಭಿಸುವುದು.
ಈ ಹದಿನೈದು ದಿನಗಳು ನಿಮ್ಮ ಮನೆಯನ್ನು ಶುಭ್ರವಾಗಿರಿಸಿ ಆತ್ಮಕ್ಕೆ ಶಾಂತಿ ಉಂಟಾಗಬೇಕಾದರೆ ಈ ದಿನಗಳಂದು ಸಾಯಂಕಾಲದ ಸಮಯದಲ್ಲಿ ಸ್ಮರಣೆಯನ್ನು ಮಾಡಿ. ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಸುಮಂಗಲೆಯಾಗಿ ಹೋದರೆ ಅವರನ್ನ ಪೂಜಿಸಿ ಅವರ ಹಸಿವನ್ನ ನೀಗಿಸುವುದೇ ಈ ಮಹಾಲಯ ಪಕ್ಷಗಳ ಉದ್ದೇಶವಾಗಿದೆ. ಅದೇ ವಿಧವಾಗಿ ಬಡವರಿಗೆ ದಾನ ಮಾಡುವುದು, ಬ್ರಾಹ್ಮಣರಿಗೆ ಭೋಜನವನ್ನು ಇಟ್ಟು ತಾಂಬೂಲವನ್ನು ಕೊಡುವುದರಿಂದ ನಿಮ್ಮ ಕುಟುಂಬದವರಿಗೆ ತುಂಬಾ ಒಳ್ಳೆಯದಾಗುತ್ತದೆ. ಅಲ್ಲದೆ ನಿಮ್ಮ ಮನೆಗೆ ಬರುವ ಅತಿಥಿಗಳಿಗೆ ಏನಾದರೂ ಬಹುಮಾನವನ್ನು ಕೊಟ್ಟು ಕಳುಹಿಸಿ. ನಿಮ್ಮ ದೊಡ್ಡವರು ಯಾವ ತಿಥಿಯ ದಿನ ಹೋಗಿರುತ್ತಾರೋ ಆ ದಿನ ತರ್ಪಣವನ್ನು ಬಿಡುವುದಾಗಿದೆ. ಒಂದು ವೇಳೆ ನಿಮಗೆ ಆಗದಿದ್ದರೆ ಮಹಾಲಯ ಅಮಾವಾಸ್ಯೆಯ ದಿನದಂದು ಪಿಂಡ ಪ್ರದಾನ ಮಾಡಬಹುದು. ನಿಮಗೆ ಎಷ್ಟೇ ಕಷ್ಟಗಳಿರಲಿ, ನೀವು ತಪ್ಪದೇನೆ ಈ ಮಹಾಲಯ ಪಕ್ಷಗಳ ಮಾಡಿ ನಿಮ್ಮ ಪಿತೃದೇವರುಗಳನ್ನ ಪೂಜಿಸಿ.
ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನೀವಿನ್ನೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ದಯವಿಟ್ಟು ಈಗಲೇ ನಮ್ಮ M S useful mahiti ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಎಲ್ಲರಿಗೂ ಈ ಮಾಹಿತಿ ತಲುಪಲಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.